ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala ನೂರಾರು ಶವಗಳ ಹೂತಿರೋ ಆರೋಪ ಈ ಕೇಸಲ್ಲೊಂದು ಅಚ್ಚರಿಯ ತಿರುವು. ಹಾಗಾದ್ರೆ ಅಗೆಯದೇ ಸಿಕ್ಕ ದೇಹ ಅದು ಒಂದು ಕಡೆ ಆದರೆ, ವಕೀಲರಿಂದ ಬರ್ತಿರುವಂತಹ ಸ್ಫೋಟಕ ಮಾಹಿತಿ ಏನ್ ನಡೀತಿದೆ ಹಾಗಾದ್ರೆ ಸ್ಪಾಟಲ್ಲಿ? ಎ ಸಿ ಜೊತೆ ಎಸ್ I T ಅವರು ಮುನಿಸಿಕೊಂಡಿದ್ದು ಯಾಕೆ? ಸದ್ಯದ ಸ್ಪಾಟ್ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Dharmasthala ಅನಾಮಿಕ ಆತ ಹೇಳಿದ್ದನ್ನೆಲ್ಲ ಎಸ್ I T ಚಾಚು ತಪ್ಪದೆ ಫಾಲೋ ಮಾಡ್ತಿದೆ. ಯಾಕಂದರೆ ಯಾವ ಒಂದು ಪಾಯಿಂಟಲ್ಲೂ ಮಿಸ್ ಆಗಬಾರ್ದಲ್ಲ. ನಿನ್ನೆ ಹನ್ನೊಂದನೇ ಸ್ಪಾಟ್ ತೋರಿಸಿದ್ದಾಯ್ತು, ಆಮೇಲೆ ಬೇಡ ಒಂದು ನೂರು ಮೀಟರ್ ಮೇಲ್ಗಡೆ ಅಲ್ಲಾಗಿಬೇಕು ಏನೋ ಗೊತ್ತು ಅಂದ ಅಲ್ಲಿ ಹೋಗಿದ್ದಾಯ್ತು. ಆಮೇಲೆ ಪ್ರಕ್ರಿಯೆ ಸ್ವಲ್ಪ ಏನೋ ಬೆಳವಣಿಗೆ ಕಂಡು ಬಂತಲ್ಲಿ, ಉಪ್ಪಿನ ಮೂಟೆ ತರಿಸ್ಕೊಳ್ಳೋದು, ಆಗ ಏನೋ ಸಿಕ್ಕಿದೆ ಅನ್ನೋದು ಖಚಿತ ಆಯಿತು. ಆಮೇಲೆ ಎಸ್ I T ಮೂಲದಿಂದನೇ ಅಸ್ಥಿ ಪಂಜರ ಪತ್ತೆ ಅನ್ನೋ ಮಾಹಿತಿ ಬಂತು. ಬಟ್ ಹೆಚ್ಚಿನ ಮಾಹಿತಿ ಬರಲಿಲ್ಲ. ಇವತ್ತೆಲ್ಲ ಪತ್ರಿಕೆಗಳಲ್ಲಿ ಹೆಡ್ಲೈನ್ಸ್ ನೋಡಿರ್ತೀರಿ ನೀವು. ಒಂದು ಕಡೆ ನೂರು ಮೂಳೆಗಳ ಪತ್ತೆ ಆಗಿದೆ ಅಂತ ಬಂದಿದೆ, ಇನ್ನೊಂದು ಕಡೆ ಐವತ್ತರಿಂದ ಅರವತ್ತು ಮೂಳೆಗಳ ಪತ್ತೆ ಅಂತ ಬಂದಿದೆ. ಮತ್ತು ಸೀರೆ ಪತ್ತೆ ಆಯಿತು, ಅದು ಹೆಣ್ಣಿನ ಶವ, ಗಂಡಿನ ಶವ, ಈ ಥರ ಅದರದ್ರದ್ದೇ ಆದ ಆಯಾಮ ಬೇರೆ ಬೇರೆ ವಿಶ್ಲೇಷಣೆಗಳನ್ನೆಲ್ಲ ನೋಡ್ತಿದ್ದೀರಲ್ವಾ. ಈಗ ವಕೀಲರು ಒಂದು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಪಾಯಿಂಟ್ ಲೆವೆನ್ ನೂರು ಮೀಟರ್ ದೂರದಲ್ಲಿ ಮೂರು ಅಸ್ಥಿ ಪಂಜರಗಳು ಸಿಕ್ಕಿವೆ, ಒಂದಲ್ಲ. ನಿನ್ನೆ ಪ್ರಕ್ರಿಯೆ ಯಶಸ್ವಿಯಾಗಿದೆ ಅಂತ ಸುಜಾತಾ ಭಟ್ ಪರ ವಕೀಲರು ಮಂಜುನಾಥ್ ಅವರು ಪತ್ರಿಕಾ ಹೇಳಿಕೆ ಹೊರಡಿಸಿದ್ದು. ಪಾಯಿಂಟ್ ಹನ್ನೊಂದರ ನೂರು ಮೀಟರ್ ದೂರದಲ್ಲಿ ಮೂರು ಮಾನವ ಅಸ್ಥಿ ಪಂಜರ ಅವಶೇಷಗಳು ಸಿಕ್ಕಿವೆ. ಈ ಪೈಕಿ ಒಂದು ಮಹಿಳೆಗೆ ಸೇರಿದ್ದಾಗಿದೆ. ಇದರೊಂದಿಗೆ ಮಹಿಳೆ ಸೀರೆಯೂ ಸಿಕ್ಕಿದೆ ಅಂತ ಅವರು ಹಾಕಿದ್ದಾರೆ. ಮತ್ತು ಆ ಬದಲಾದ ಜಾಗನ ಜಾಗದ ಅಗೆಯುವ ಪ್ರಕ್ರಿಯೆಯಲ್ಲಿ ಯಶಸ್ವಿಯಾದ ಸಾಕ್ಷಿಗಳು ಸಿಕ್ಕಿವೆ ಅಂತ ದೂರು ದೂರುದಾರ ಸುಜಾತಾ ಭಟ್ ದೂರುದಾರೆ ಸುಜಾತಾ ಭಟ್ ಪರ ವಕೀಲರೀಗ ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿರೋದು. ಈಗ ಒಂದು ಮಾಹಿತಿ ಏನಪ್ಪಾ ಅಂತ ಕೇಳಿದ್ರೆ, ಇದ್ಯಾವುದು ಎಸ್ I T ಅಧಿಕೃತ ಪತ್ರಿಕಾ ಪ್ರಕಟಣೆ ಅಲ್ಲ. ಎಸ್ I T ಮೂಳೆ ಸಿಕ್ಕಿರೋದನ್ನು ಮಾತ್ರ ಖಚಿತಪಡಿಸಿದೆ, ಬಿಟ್ರೆ ಯಾರದ್ದು, ಎಷ್ಟು ಎಷ್ಟು ಮೂಳೆ, ಎಷ್ಟು ಅಸ್ಥಿ ಪಂಜರ, ಇದು ಯಾವುದನ್ನು ಯಾವುದೇ ಕೇಸಲ್ಲೂ ಹೊರಗಡೆ ಬಿಡ್ತಾ ಇಲ್ಲ. ಗೌಪ್ಯವಾಗಿ ಅವರ ಇನ್ವೆಸ್ಟಿಗೇಷನ್ ಪ್ರಾಸೆಸ್ ಆಗ್ತಿದೆಯಲ್ವಾ. ಈ ಹೊತ್ತಲ್ಲಿ ಸ್ಪಾಟ್ ಇನ್ಫಾರ್ಮೇಶನ್ ಏನಪ್ಪಾ ಅಂತ ಕೇಳಿದ್ರೆ, ಮೇಲ್ಗಡೆನೆ ಒಂದು ದೇಹ ಸಿಕ್ಕಿದೆಯಂತೆ. ಅಗದ ಮೇಲೆ ಎಷ್ಟು ಸಿಕ್ಕಿದೆ ಅನ್ನೋದು ಗೊತ್ತಿಲ್ಲ. ಲಾಯರ್ ಹೇಳ್ತಿರೋದು ಮೂರು. ಮೇಲ್ಗಡೆ ಅಗೆಯದೇನೆ, ಗುಂಡಿ ತೋಡದೇನೆ ಆತ್ಮಹತ್ಯೆಗೆ ಒಳಗಾಗಿರೋದು ಅಂತ ಹೇಳಲಾಗ್ತಿದೆ. ಮ್ಯಾಕ್ಸಿಮಮ್ ಒಂದರಿಂದ ಒಂದೂವರೆ ವರ್ಷ ಆಗಿರಬಹುದು ಆ ದೇಹಕ್ಕೆ, ಅಂದ್ರೆ ಸತ್ತು. ಅದಕ್ಕೆ ಆ ಆತ್ಮಹತ್ಯೆ ಪ್ರಕ್ರಿಯೆಗೆ ಯೂಸ್ ಮಾಡಿರೋ ಸೀರೆನೋ ಹಗ್ಗನೋ ಏನೋ ಸಿಕ್ಕಿದೆ ಅಲ್ಲಿ.
ಆ ವಿಚಾರದಲ್ಲಿ ಎಸ್ I T ಮತ್ತು ಎ ಸಿ ನಡುವೆ ಸ್ವಲ್ಪ ಘರ್ಷಣೆನೂ ಆಯಿತು ಅಂತ ಕೇಳ್ಬಟ್ ಕೇಳ್ಬರ್ತಿದೆ ಈಗ. ಅಂದರೆ ಎಸ್ I T ಬಂದಿರೋದು ಅಗಿಯೋ ಪ್ರಕ್ರಿಯೆಗಲ್ವಾ? ಸೊ ಅಗೆದ ಶವಗಳನ್ನು ನಾವು ವಶಕ್ಕೆ ಪಡ ಶವ ಅಥವಾ ಅಸ್ಥಿ ಪಂಜರ ವಶಕ್ಕೆ ಪಡೆಯೋದು. ಬಟ್ ಎ ಸಿ ಇದನ್ನೂ ಕೂಡ ಎಸ್ I T enquiry ಮಾಡಲಿ ಅಂತ ಹೇಳ್ಬಿಡ್ತಾರೆ ಸ್ಪಾಟಲ್ಲಿ ಅಂತ ಸುದ್ದಿ ಈಗ. ಸೊ ಎಸ್ I T ಇದು ನಮ್ಮ ವ್ಯಾಪ್ತಿಗೆ ಬರುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಸ್ವಲ್ಪ ಗೊಂದಲ ಆಗುತ್ತೆ, ಆಮೇಲೆ ವಶಕ್ಕೆ ಪಡ್ಕೊಳ್ತಾರೆ. ಸೊ ಆ ಬಂಗ್ಲೆ ಗುಡ್ಡದ ರಹಸ್ಯ ಏನು ಕಥೆ ಅದು ಗೊತ್ತಿಲ್ಲ. ಆತ್ಮಹತ್ಯೆ ಮಾಡಿಕೊಂಡು ಅಲ್ಲೇ ಬಿದ್ದಿದೆಯಾ ಅಸ್ಥಿ ಪಂಜರ, ಯಾರಿಗೂ ಗೊತ್ತೇ ಆಗಿಲ್ವ ಇಷ್ಟು ದಿನ? ಅದೇನು ರಸ್ತೆಯಿಂದ ಜಸ್ಟ್ ನೂರು ಮೀಟರ್ ದೂರದಲ್ಲಿರೋದು, ಅಲ್ಲಿ ಯಾರೂ ಇಷ್ಟು ದಿನ ಓಡಾಡೇ ಇಲ್ವಾ? ಒಂಥರ ಮೈ ನಡಗಿಸೋ ರೀತಿ ಅನ್ಸತ್ತೆ ಇದೆಲ್ಲ ನೋಡ್ತಾ ಇದ್ರೆ. ಹಾಗಾದ್ರೆ ಅಷ್ಟು ಸುಲಭವಾಗಿ ಹೋದಲ್ಲಿ ಬಂದಲ್ಲಿ ಪ್ರಾಣಿಗಳ ಅಸ್ಥಿಪಂಜರ ಸಿಗ್ಬೋದು ಕಾಡುಗಳಿದ್ದಲ್ಲಿ, ಮಾನವರ ಅಸ್ಥಿಪಂಜರ ಹಿಂಗೆಲ್ಲ ಸಿಗುತ್ತಾ ಅನ್ನೋ ಥರದಲ್ಲಿ ಒಂದು ಆ ಏನು ಆಶ್ಚರ್ಯ ಮತ್ತೆ ಭಯ ಹುಟ್ಟಿಸಿರುವಂಥ ಸುದ್ದಿ ಇದು. ಇದು ಯಾವುದು ಅಧಿಕೃತ ಎಸ್ I T ಪ್ರಕಟಣೆಯಲ್ಲಿ ಬಂದಿಲ್ಲ, ಬಟ್ ಭೂಮಿ ಮೇಲೇನೆ ಒಂದು ಸಿಕ್ಕಿದೆ ಅಂತ ಸುದ್ದಿ ಈಗ ಕೇಳಿ ಕೇಳಿರ್ಬೋದು. ಇದೇನು ನಾವೇ ಪ್ರಸಾರ ಮಾಡ್ತಿರೋದಲ್ಲ, ಎಲ್ಲ ಕಡೆ ಬರ್ತಿದೆ ಈ ಸುದ್ದಿ. ಆತ್ಮಹತ್ಯೆಗೆ ಒಳಗಾಗಿ ಸಾವಾಗಿರೋ ಶಂಕೆ, ಅದನ್ನು ಲ್ಯಾಬಿಗೆ ಕಳಿಸ್ಕೊಟ್ಟಿದ್ದಾರೆ ಅಂತ. ಸೊ ಲಾಯರ್ ಹೇಳ್ತಿರೋದು ಅಗದಾಗ ಮೂರು ಸಿಕ್ಕಿದೆ ಅಂತ. ಇದು ಬೇರೆ ಬೇರೆ ಆಯಾಮ ಪಡ್ಕೊಳ್ತಿದೆ ಈಗ. ಹೊಸ ದೂರುಗಳು, ಆ ಜಯಂತಿ ಬಂದಿರೋದು ಒಂದ್ ಕಡೆ ಆದ್ರೆ, odanadi ಸಂಸ್ಥೆ ಕಡೆಯಿಂದ ಒಬ್ರು ಸಾಕ್ಷಿದಾರರು ಬಂದಿದ್ದಾರೆ ಅಂದ್ರೆ ಅವರನ್ನ ಸಂಪರ್ಕಿಸಿದ್ದಾರೆ. ಆ ಸಂಸ್ಥೆ ಅವರ ಬೆನ್ನಿಗೆ ನಿಂತು ಎಸ್ I ಟಿಗೆ ಸ್ಫೋಟಕವಾದ ದೂರನ್ನ ಕೊಡಿಸಿದೆ. ಅಂದ್ರೆ ಅವ್ರು ಕೊಟ್ಟಿದ್ದಾರೆ, ನೋಡಿದವರು ತಾನು ಇಂಥದ್ದೊಂದು ಸ್ಫೋಟಕ ದೃಶ್ಯ ನೋಡಿದ್ದೀನಿ ಅಂತ ದೂರು ಕೊಟ್ಟಿದ್ದಾರೆ. ಸೊ ಭಯಾನಕ ಆಯಾಮವನ್ನ ಪಡೆದುಕೊಳ್ತಿದೆಯಾ ಈ ಕೇಸು? ನೋಡಿ, ಈ ವ್ಯಕ್ತಿ ಆ ಸ್ಪಾಟ್ ಕರ್ಕೊಂಡು ಹೋಗಿದ್ದು ಅಗಸೋದಿಕ್ಕ ಅಥವಾ ಮೇಲ್ಗಡೆ ಬಿದ್ದಿದ್ದ ಅಸ್ಥಿ ಪಂಜರ ಜಸ್ಟ್ ಒಂದೊಂದೂವರೆ ವರ್ಷದ್ದು ಅಂತ ಹೇಳಲಾಗ್ತಿದೆ. ಆಗಂತೂ ಆ ವ್ಯಕ್ತಿ ಇಲ್ಲಿ ಇರಲಿಲ್ಲ, ಬೇರೆ ರಾಜ್ಯದಲ್ಲಿ ತಲೆಮರೆಸ್ಕೊಂಡಿದ್ದು. ಆ ಸ್ಪಾಟಲ್ಲಿ ಮೂಳೆಗಳಿವೆ ಅಂತ ಕರ್ಕೊಂಡು ಹೋಗಿದ್ದಕ್ಕೂ ಅಲ್ಲೊಂದು ದೇಹ ಮೇಲ್ಗಡೆನೂ ಸಿಕ್ಕಿದ್ದಕ್ಕೂ ಸಿಕ್ಕಿದ್ರೆ ಸಿಕ್ಕಿದೆ ಅಂತ ಈಗ ಇನ್ಫಾರ್ಮೇಶನ್, ಮೂಲದ ಮಾಹಿತಿ ಪ್ರಸಾರ ಆಗ್ತಿರೋದು ನೋಡಿರ್ತೀರಿ. ಏನಾಗ್ತಿದೆ? ಏನು ಬಂಗ್ಲೆ ಗುಡ್ಡದಲ್ಲಿ ಅಷ್ಟು ದೊಡ್ಡ ರಹಸ್ಯ ಇದೆಯಾ? ಹಾಗಾದ್ರೆ ಅಲ್ಲಿ ಹೋಗಿ ಸಾಯುವಂಥದ್ದು ಅಷ್ಟು ಭೀಕರವಾದ ರಹಸ್ಯಗಳಿವೆಯಾ? ಇಂಥದ್ದೆಲ್ಲ ಪ್ರಶ್ನೆಗಳ ಸುತ್ತ ಎಸ್ I T ಈಗ ಜಾಲಾಡುತ್ತೆ. ತಕ್ಷಣ siddaramaiah ನವ್ರಿಗೆ, ಗೃಹ ಸಚಿವರಿಗೆಲ್ಲ ಮಾಹಿತಿ ಹೋಗಿದೆ ನಿನ್ನೆ, ಏನೇನಾಯ್ತು ಅನ್ನೋದ್ರ ಬಗ್ಗೆ ಕ್ಷಣ ಕ್ಷಣದ ಮಾಹಿತಿ ಅಂತೂ ಹೋಗ್ತಿದೆ. ಮೊಹಂತಿ ಅವರೇ ಭೇಟಿ ಮಾಡಿದ್ದಾರೆ ಗೃಹ ಸಚಿವರನ್ನ ಅನ್ನೋ ಇನ್ಫಾರ್ಮೇಶನ್ ಗಮನಿಸಿದ್ದೀವಿ. ಇನ್ನೂ ಬೇರೆ ಬೇರೆ ಕಡೆ ಕೂಡ ಅಗಿತಾರಂತೆ, ಮೂವತ್ತು ಕಡೆನೂ ಅಗಿಯೋಕೆ ಈಗ ಎಸ್ I T ready ಆಗಿದೆ. ಹದಿಮೂರನೇ ಪಾಯಿಂಟ್ ಆಗ್ತಿದ್ದ ಹಾಗೆ ಉಳಿದ ಕಡೆಗೂ ಮಾರ್ಕಿಂಗ್ ಆಗುತ್ತೆ. ಇದು ಸ್ಟೆಪ್ ಒನ್ ಆಗಿದೆಯಲ್ಲ ಹದಿಮೂರು ಪಾಯಿಂಟು, ಸ್ಟೇಜ್ ಟೂ ಅಲ್ಲಿ ಮೂವತ್ತು ಪಾಯಿಂಟ್ ಒಟ್ಟು, ಅಂದರೆ ಇನ್ನೂ ಹದಿನೇಳು ಪಾಯಿಂಟನ್ನು ಮಾರ್ಕಿಂಗ್ ಮಾಡ್ತಾರೆ ಅನ್ನೋದು ಗೊತ್ತಾಗ್ತಿದೆ. ಸೊ ಎಸ್ I T ಕಡೆ ಕ್ಷಣದವರೆಗೂ ಪೇಷನ್ಸಲ್ಲಿ ಹುಡುಕಾಡೋಕೆ ರೆಡಿ ಇದೆ. ಮೋಸ್ಟ್ಲಿ ಈ ಹೊಸ ಹೊಸಬರು ಬರ್ತಿರೋದು, ಸಹಾಯವಾಣಿಗೆ ಬರ್ತಿರೋ ಕರೆಗಳು ಇದನ್ನು ಹಿಂಗೆ ಬಿಡೋಕ್ಕಾಗಲ್ಲ ಅಂತ ಎಸ್ I ಟಿಗೂ ಅನಿಸಿರಬಹುದು, ಇದು ಬಹಳ ಆಳವಾಗಿರೋದು ಅಂತ. ಈಗ odanadiಯವರು ಹೇಳ್ತಿರೋದು ತಮಗೆ ಇದು ಬಹಳ ಪ್ರಬಲ ಸಾಕ್ಷಿ ಅಂತ ಕನ್ಸಿಡರ್ ಮಾಡಿ ನಾವು ಇನ್ವೆಸ್ಟಿಗೇಟ್ ಮಾಡ್ತೀವಿ ಅನ್ನೋ ಭರವಸೆ ಕೊಟ್ಟಿದ್ದಾರೆ ಅಂತ. ಸೊ ಈ ಕಡೆ ಆ ಜಯನ್ ಟಿ ಹೇಳಿರೋ ವಿಚಾರ ಕಣ್ಣಾರೆ ನೋಡಿದ್ದೀವಿ, ಮೂರು ಜನ ನಾಲ್ಕು ಜನ ಇದ್ದೀವಿ ಅಂತ. ಈ ಅಗಿಯೋ ಕೇಸಲ್ಲಿ ಆ ವ್ಯಕ್ತಿ ಹೇಳ್ದಂಗೆ ಎಲ್ಲ ಕಡೆ ಸಿಗದೆ ಇದ್ರು ಒಂದೆರಡು ಪಾಯಿಂಟಲ್ಲಿ ಸಿಕ್ಕಿದ್ದಂತೂ ಹೌದು. ಬಟ್ ಅದು ಎಷ್ಟರ ಮಟ್ಟಿಗೆ ಆತ ಹೇಳಿದಂತಹ ಆರೋಪಕ್ಕೆ ಮ್ಯಾಚ್ ಆಗುತ್ತೆ ಅನ್ನೋದನ್ನ ಇನ್ವೆಸ್ಟಿಗೇಷನಲ್ಲಿ ಎಫ್ ಎಸ್ ಎಲ್ ಮೂಲಕ, ಡಿ ಎನ್ ಎ ಟೆಸ್ಟಿಂಗ್ ಮೂಲಕವೇ ಅರ್ಥ ಮಾಡ್ಕೊಳ್ಬೇಕು. ಈಗ ಮೊನ್ನೆ ಆರಲ್ಲಿ ಸಿಕ್ಕಿದ ಮೂಳೆ ಕ್ವಾಲಿಟಿ ಅಷ್ಟು ಇಲ್ಲ, ಡಿ ಎನ್ ಎ ಪತ್ತೆ ಕಷ್ಟ, ತುಂಬ ಹಳೇದು ಅಂತೇನೋ ಸುದ್ದಿಗಳು ಬಂದವು. ಈಗ ಸಿಕ್ಕಿರೋ ಮೂಳೆ ಎಷ್ಟು ಹಳೇದು, ಗಂಡ ಹೆಣ್ಣ ಎಲ್ಲ ಗೊತ್ತಾಗ್ತಾ ಹೋಗಬೇಕು. ಕಾದ್ ನೋಡೋಣ. ಒಟ್ಟಿನಲ್ಲಿ ಮಹತ್ವದ ಬೆಳವಣಿಗೆಗಳು ದಿನೇ ದಿನೇ ರೋಚಕ ಹಂತಕ್ಕಂತೂ ಹೋಗ್ತಿರೋದು ಹೌದು ಕೇಸು. ಇನ್ನು ಇವತ್ತಿಡೀ ದಿನದ ಕಾರ್ಯಾಚರಣೆ ರಿಪೋರ್ಟ್ ಕೊಡೋದಾದರೆ ಹನ್ನೆರಡನೇ ಪಾಯಿಂಟಲ್ಲೂ ಕೂಡ ಏನು ಸಿಕ್ಕಿಲ್ಲ, ಅಂತ್ಯ ಆಗಿದೆ. S I T team ಬರಿಗೈಯಲ್ಲಿ ವಾಪಸ್ಸಾಗಿದೆ ಅನ್ನೋ ಡೀಟೇಲ್ಸ್ ಸಿಗ್ತಾ ಇದ್ದು, ನಾಳೆ ಹದಿಮೂರು ತುಂಬಾ ನಿರೀಕ್ಷೆ ಇರೋದು ಆರಂಭದಿಂದ ಮ್ಯಾಕ್ಸಿಮಮ್ ಬಾಡೀಸ್ ಮಾಸ್ ಆಗಿರೋದೇ ಅಲ್ಲಿ ಅಂತ ಹೇಳಿರೋದು ಅಪರಿಚಿತ ಸಾಕ್ಷಿದಾರ. ಹಾಗಾಗಿ ನಾಳೆಯ ಈ ಪ್ರಕ್ರಿಯೆ ಬಗ್ಗೆ ಸಿಕ್ಕಾಪಟ್ಟೆ ನಿರೀಕ್ಷೆ ಇದೆ. ಹನ್ನೊಂದು ಹನ್ನೆರಡು ಎಲ್ಲದರ ಬಗ್ಗೆ ನಿರೀಕ್ಷೆ ಇತ್ತು, ಎಲ್ಲಕ್ಕಿಂತ ಹೆಚ್ಚು ಹದಿಮೂರಲ್ಲಿದೆ. ಹನ್ನೆರಡರ ತನಕ ಅಂತ್ಯ ಆಗಿದೆ, ಏನೂ ಸಿಕ್ಕಿಲ್ಲ ಅನ್ನೋದು ಗೊತ್ತಾಗ್ತಿದೆ. ಮತ್ತೊಂದು ಡೆವಲಪ್ಮೆಂಟ್ ಅಂದರೆ ಈ ಜಯನ್ ಟಿ ಕೊಟ್ಟಿರೋ ದೂರನ್ನು ಎಸ್ I ಟಿಗೆ ವರ್ಗಾಯಿಸೋದಕ್ಕೆ ಈಗ ಸರ್ಕಾರದ ಸೂಚನೆ ಬಂದಿದ್ದು, ಆ ಕೇಸ್ ಕೂಡ ಎಸ್ I T ಜೊತೆ ಸೇರ್ಕೊಳ್ತಿದೆ. ಅಲ್ಲೂ ಡಿಮ್ಯಾಂಡ್ ಇರೋದು ನಾವು ಒಂದು ಸ್ಪಾಟ್ ನಾಲ್ಕು ಜನ ಏನೋ ಸೇರ್ಕೊಂಡು ಒಂದು ಸ್ಪಾಟ್ ತೋರಿಸ್ತೀವಿ, ಕಣ್ಣಾರೆ ನೋಡಿದವರಿದ್ದೀವಿ, ಆ ಜಾಗ ಅಗಿಬೇಕು ಅಂತ. ಸೊ ಈ ವ್ಯಕ್ತಿಯ ಜೊತೆ ಜೊತೆಗೆ ಆ ಏನು ಸ್ಪಾಟ್ ಕೂಡ ಪಾಯಿಂಟ್ ಆಗಬಹುದು. ಯಾಕಂದರೆ ಹದಿಮೂರು ಮುಗಿದ ಮೇಲೆ ಮತ್ತೆ ಹದಿನೇಳು ಪಾಯಿಂಟ್ಗಳನ್ನು ಮಾರ್ಕ್ ಮಾಡ್ತಾರಂತೆ, ಅದ್ರ ಜೊತೆಗೆ ಜಯಂತಿ ಹೇಳ್ತಿರೋದು ಕೂಡ ಆಗಬಹುದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.